ರೈತ ಬಾಂಧವರು ನಮಸ್ಕಾರ. ನಮ್ಮ ಕೃಷಿ ಇಲಾಖೆಯಿಂದ ಎಲ್ಲ ಈ ತಾಂತ್ರಿಕ ಮಾಹಿತಿಯನ್ನು ನಾವು ತಮ್ಮ ಒಂದು ಅನುಕೂಲಕ್ಕಾಗಿ ಕೊಡ್ತಾ ಇದ್ದೀವಿ. ಎಲ್ಲರೂ ದಯವಿಟ್ಟು ಇದರ ಅನುಕೂಲ ಮಾಡ್ಕೋಬೇಕಂತ ತಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಆ, ರೈತ ಬಾಂಧವರೇ, ಈಗ ಕಡಲೆ ನೀವು ಬಿತ್ತನೆ ಮಾಡಬೇಕಾದ್ರೆ ಪ್ರತಿ ಕಿಲೋ ಬೀಜಕ್ಕೆ ಐದು ಗ್ರಾಮ್ ಟ್ರೈಕೋಡರ್ಮಾ ಮತ್ತು ಹತ್ತರಿಂದ ಹದಿನೈದು ಗ್ರಾಮ್ ರೈಸೋಬಿಯಂ ಮತ್ತು ಪಿ ಎಸ್ ಬಿಗಳನ್ನು ಬೆರೆಸಿ ನೀವು ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಿ. ಆ, ಈ ರೀತಿಯಾಗಿ ಬಿತ್ತನೆ ಮಾಡೋದ್ರಿಂದ ಕಡಲೆಯಲ್ಲಿ ಬರ್ತಕ್ಕಂಥ ಯಾವುದೇ ಸಸಿಗಳಿಗೆ ಬರ್ತಕ್ಕಂಥ ಕುತ್ತಿಗೆ ಕೊಳೆ ರೋಗ ಅಥವಾ ಕಾಂಡ ಕೊಳೆ ರೋಗ ನೀವು ನಿರ್ವಹಣೆ ಮಾಡ್ಬೋದು. ಆ, ಪ್ರತಿ ಎಕರೆಗೆ ಏನಪ್ಪ ಅಂದರೆ ಒಂದು ನೂರು ಕಿಲೋ ಟ್ರೈಕೋಡರ್ಮಾ, ಒಂದು ಕಿಲೋ ಟ್ರೈಕೋಡರ್ಮವನ್ನು ನೂರು ಕಿಲೋ ಎರೆಹುಳ ಗೊಬ್ಬರ ಜೊತೆ ಅಥವಾ ತಿಪ್ಪೆ ಗೊಬ್ಬರ ಜೊತೆಗೆ ಮಿಶ್ರಣ ಮಾಡಿ ಪ್ರತಿ ಎಕರೆಗೆ ಹರಡೋದ್ರಿಂದ ಏನಪ್ಪ ಅಂತಂದರೆ ಈ ಕಡಲೆ ಬೆಳೆಯಲ್ಲಿ ಬರ್ತಕ್ಕಂಥ ನೆಟೆ ರೋಗ ಆಗ್ಬೋದು ಅಥವಾ ಒಣ ಬೇರು ಕೊಳೆ ರೋಗ ಆಗ್ಬೋದು, ಇವುಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಕಡಲೆಯಲ್ಲಿ ಏನಪ್ಪ ಅಂತಂದರೆ ಈ ನೆಟೆ ರೋಗದ ಹೊರತಾಗಿ ಏನಾದರೂ ತಡವಾಗಿ ಬಿತ್ತನೆ ಮಾಡಿರುವಂಥ ಕಡಲೆ ಬೆಳೆಯಲ್ಲಿ ತುಕ್ಕು ರೋಗ ಅಥವಾ ಭಂಡಾರದ ರೋಗದ ಒಂದು ಬಾಧೆ ಕಂಡು ಬಂದಿತ್ತು ಅಂತಂದರೆ ಆ ಪ್ರತಿ ಲೀಟರ್ ನೀರಿಗೆ ಒಂದು ಮಿಲಿ ಹೆಕ್ಸಾಕೊನೋಜಲ್ ಬೆರೆಸಿ ನೀವು ಸಿಂಪಡಣೆ ಮಾಡೋದ್ರಿಂದ ಈ ರೋಗದ ನಿರ್ವಹಣೆಯನ್ನು ಮಾಡ್ಬೋದು. ಇನ್ನು ಸಾಮಾನ್ಯವಾಗಿ ಕಾಯಿ ಕೊರಕದ ಕೀಟ ಬಾಧೆಯೂ ಸಹ ನಿಮಗೆ ಅಲ್ಲಿ ಕಂಡು ಬರುವಂಥ ಲಕ್ಷಣಗಳಿರ್ತವೆ. ಕಾಯಿ ಕೊರಕದ ಒಂದು ಕೀಟದ ನಿರ್ವಹಣೆಗೆ ಮೊದಲನೇ ಸಿಂಪಡಣೆ ಆಗಿ ಏನಪ್ಪ ಅಂತಂದರೆ ಪ್ರತಿ ಲೀಟರ್ ನೀರಿಗೆ ಐದು ಮಿಲಿ ಬೇವಿನ ಎಣ್ಣೆಯನ್ನು ಬೆರೆಸಿ ಸಿಂಪಡಣೆ ಮಾಡಿ. ಎರಡನೇ ಸಿಂಪಡಣೆಯಾಗಿ ನಿಮಗೆ ಏನಾದರೂ ಪತಂಗಗಳು ಕಂಡು ಬಂದಿತ್ತು ಅಂತಂದರೆ ಅಥವಾ ಮೊಟ್ಟೆಗಳು ಕಂಡು ಬಂದಿತ್ತು ಅಂತಂದರೆ ಆ ಪ್ರೊಫೆನೋಫಾಸ್ ಕೀಟನಾಶಕವನ್ನು ಪ್ರತಿ ಲೀಟರ್ ನೀರಿಗೆ ಎರಡೂವರೆ ಮಿಲಿಯಂತೆ ಬೆರೆಸಿ ಸಿಂಪಡಣೆ ಮಾಡಿ. ಕೀಡೆಗಳು ಅಥವಾ ಸಣ್ಣ ಮಟ್ಟದ ಕೀಡೆಗಳು ನಿಮಗೆ ಒಂದು ನಾಲ್ಕರಿಂದ ಐದು ಗಿಡಗಳಲ್ಲಿ ಎರಡು ಮೂರು ಕೀಡೆಗಳು ಕಂಡು ಬಂದಿತ್ತು ಅಂತಂದರೆ ಅವುಗಳ ನಿರ್ವಹಣೆಗೆ ಕ್ಲೋರೋಪೆರಿಫಾಸ್ ಕೀಟನಾಶಕವನ್ನು ಪ್ರತಿ ಲೀಟರ್ ನೀರಿಗೆ ಎರಡೂವರೆ ಮಿಲಿಯಂತೆ ಅಥವಾ ಇಮಾಮೆಕ್ಟಿನ್ ಬೆಂಜೋಯೇಟ್ ಕೀಟನಾಶಕವನ್ನು ಪ್ರತಿ ಲೀಟರ್ ನೀರಿಗೆ ಅರ್ಧ ಗ್ರಾಮದಂತೆ ಬೆರೆಸಿ ಸಿಂಪಡಣೆ ಮಾಡಿ ಕೀಟಗಳ ನಿರ್ವಹಣೆಯನ್ನು ಕೂಡ ನೀವು ಅತ್ಯಂತ ಯಶಸ್ವಿಯಾಗಿ ಮಾಡ್ಬೋದು. ಧನ್ಯವಾದಗಳು.